ಡಬಲ್, ಟ್ರಿಪಲ್ ಮತ್ತು ಕ್ವಾಡ್ರಪಲ್ ಮಾರ್ಕರ್ಸ್ ಈ ಬ್ಲಡ್ ಟೆಸ್ಟ್ಗಳನ್ನು ಪ್ರಗ್ನೆನ್ಸಿ ಇರುವಾಗ ಏಕೆ ಮಾಡಿಸ್ಬೇಕು? ಗರ್ಭದಲ್ಲಿರುವ ಮಗುವಿಗೆ ಕ್ರೋಮೋಸೋಮ್ ಅಥವಾ ವರ್ಣತಂತುವಿನ ರಿಸ್ಕ್ ಇರ್ಬೋದಾ ಅಂತ ತಿಳಿದುಕೊಳ್ಳೋಕೆ ನಿಮ್ಮ ಡಾಕ್ಟರ್ ಈ ಬ್ಲಡ್ ಟೆಸ್ಟ್ಗಳನ್ನು ಮಾಡಿಸೋಕೆ ಹೇಳ್ತಾರೆ. ಈ ಟೆಸ್ಟ್ಗಳ ಹೆಸರಿನಂತೆ ಡಬಲ್ ಮಾರ್ಕರ್ ಬ್ಲಡ್ ಟೆಸ್ಟ್ನಲ್ಲಿ ತಾಯಿಯ ರಕ್ತದಲ್ಲಿ 2 ಹಾರ್ಮೋನ್ಗಳನ್ನ ಚೆಕ್ ಮಾಡಲಾಗುತ್ತೆ. ಅದೇ ರೀತಿ ಟ್ರಿಪಲ್ ಮಾರ್ಕರ್ ಟೆಸ್ಟ್ನಲ್ಲಿ 3 ಹಾರ್ಮೋನ್ಗಳು ಮತ್ತು ಕ್ವಾಡ್ರಪಲ್ ಮಾರ್ಕರ್ ಟೆಸ್ಟ್ನಲ್ಲಿ 4 ಹಾರ್ಮೋನ್ಗಳನ್ನ ಚೆಕ್ ಮಾಡಲಾಗುತ್ತೆ. ಹೊಟ್ಟೆಲಿರೋ ಮಗುಗೆ ಏನಾದರೂ ಕ್ರೋಮೋಸೋಮ್ ಪ್ರಾಬ್ಲಮ್ ಇದ್ದಂಥ ಸಂದರ್ಭದಲ್ಲಿ ತಾಯಿಯ ಬ್ಲಡ್ನಲ್ಲಿ ಈ ಹಾರ್ಮೋನ್ಗಳ ಲೆವೆಲ್ನಲ್ಲಿ ವ್ಯತ್ಯಾಸ ಕಂಡುಬರುತ್ತೆ. ಡಬಲ್ ಮಾರ್ಕರ್ ಪರೀಕ್ಷೆ ಮೊದಲನೇ ತ್ರೈಮಾಸಿಕದಲ್ಲಿ ಅಂದರೆ 10ರಿಂದ 14 ವಾರಗಳ ನಡುವೆ ಮಾಡಿಸ್ಬೇಕು. ನೀವೇನಾದರೂ ಡಬಲ್ ಮಾರ್ಕರ್ ಟೆಸ್ಟ್ ಮಾಡಿಸೋದನ್ನು ಮಿಸ್ ಮಾಡಿದರೆ ಟ್ರಿಪಲ್ ಮಾರ್ಕರ್ ಪರೀಕ್ಷೆ 14ರಿಂದ 16 ವಾರದ ನಡುವೆ ಅಥವಾ ಕ್ವಾಡ್ರಪಲ್ ಮಾರ್ಕರ್ ಪರೀಕ್ಷೆ 14ರಿಂದ 22 ವಾರಗಳ ನಡುವೆ ಮಾಡಿಸ್ಕೊಳ್ಬೋದು. ಈ ಬ್ಲಡ್ ಟೆಸ್ಟ್ಗಳನ್ನು ಸಾಮಾನ್ಯವಾಗಿ NT scan ಅಥವಾ ಅನಾಮಲಿ ಸ್ಕ್ಯಾನ್ ಜೊತೆಯಲ್ಲಿ ಮಾಡಿಸಿ ಅಂತ ಡಾಕ್ಟರ್ ಸಲಹೆ ಮಾಡ್ತಾರೆ. ರಿಪೋರ್ಟ್ನಲ್ಲಿ ಹೈ ರಿಸ್ಕ್, ಇಂಟರ್ಮೀಡಿಯೇಟ್ ರಿಸ್ಕ್ ಅಥವಾ ಲೋ ರಿಸ್ಕ್ ಅಂತ ತೋರಿಸುತ್ತೆ. ರಿಸಲ್ಟ್ ಲೋ ರಿಸ್ಕ್ ಅಂತ ತೋರಿಸಿದ್ರೆ ಮತ್ತೆ ಯಾವುದೇ ಟೆಸ್ಟ್ ಮಾಡಿಸೋ ಅಗತ್ಯ ಇಲ್ಲ. ರಿಸಲ್ಟ್ ಏನಾದರೂ ಹೈ ರಿಸ್ಕ್ ಅಥವಾ ಇಂಟರ್ಮೀಡಿಯೇಟ್ ರಿಸ್ಕ್ ಬಂದರೆ ನಿಮ್ಮ ಡಾಕ್ಟರ್ ಕ್ರೋಮೋಸೋಮ್ ಪ್ರಾಬ್ಲಮ್ ಮಗುಗೆ ನಿಜವಾಗ್ಲೂ ಇದೆಯಾ ಅಂತ ಕನ್ಫರ್ಮ್ ಮಾಡೋದಕ್ಕೆ CVS ಅಥವಾ Amniocentesis ಟೆಸ್ಟನ್ನು ಮಾಡಿಸೋಕ್ಕೆ ಸಜೆಸ್ಟ್ ಮಾಡ್ತಾರೆ.